ಆತ್ಮೀಯ ಪ್ರಿಯ ಪ್ರೇಕ್ಷಕ ಬಂಧುಗಳಿಗೆ ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮನ್ನು ಬೆಂಬಲಿಸಿ. ಅತ್ಯದ್ಭುತ ಅನುಭವಕ್ಕಾಗಿ ದಯವಿಟ್ಟು ಇಯರ್ಫೋನ್ ಬಳಸಿ ಹಾಗೂ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ದೇವಿಯ ಸ್ಮರಣೆಯೊಂದಿಗೆ ಈ ವಿಡಿಯೋವನ್ನು ಶುರು ಮಾಡೋಣ. ಪ್ರತಿ ರಾತ್ರಿ ಮಲಗುವುದಕ್ಕೂ ಮುಂಚೆ ಶಕ್ತಿಶಾಲಿಯಾದಂತಹ ನರಸಿಂಹಸ್ವಾಮಿಯ ಈ ಒಂದು ಮಂತ್ರವನ್ನು ಹೇಳಿಕೊಂಡು ಮಲಗಿಕೊಂಡ್ರೆ ಯಾವುದೇ ರೀತಿಯಾದಂತಹ ಅನಾರೋಗ್ಯದ ಸಮಸ್ಯೆಗಳು ಕಾಡುವುದಿಲ್ಲ. ನಿಮ್ಮ ಜೀವನದಲ್ಲಿ ಅತಿ ಹೆಚ್ಚಾಗಿ ಕಷ್ಟಗಳನ್ನು ಅನುಭವಿಸುತ್ತಿದ್ದರೆ ಜೀವನದಲ್ಲಿ ಏಳಿಗೆ ಆಗುವುದಕ್ಕೆ ಸಾಧ್ಯವಾಗುತ್ತಿಲ್ಲ, ನಾವು ಸೋತಿದ್ದೇವೆ ಅಂತ ಮನಸ್ಸಿನಲ್ಲಿ ದುಃಖ ಏನಾದರೂ ಹೆಚ್ಚಾಗಿದ್ದರೆ ಅಂತಹ ತ್ರಿವಿಧ ದುಃಖಗಳನ್ನು ಕಳೆಯುವಂತಹ ಶಕ್ತಿ ಈ ಒಂದು ಶಕ್ತಿಶಾಲಿಯಾದಂತಹ ಮಂತ್ರಕ್ಕಿದೆ. ಈ ಮಂತ್ರ ಯಾವುದು, ಈ ಮಂತ್ರಕ್ಕಿರುವಂತಹ ವಿಶೇಷವಾದ ಶಕ್ತಿ ಏನು, ಯಾವ ಸಮಯದಲ್ಲಿ ಎಷ್ಟು ಬಾರಿ ಪಠಿಸಿದರೆ ಒಳ್ಳೆಯದಾಗುತ್ತದೆ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ, ಬನ್ನಿ. ಅದಕ್ಕೂ ಮುಂಚೆ ಇನ್ನು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ನಾನು ನೀಡುವಂತಹ ಪ್ರತಿಯೊಂದು ದೈವ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಬರುತ್ತೆ. ಈ ಒಂದು ಮಂತ್ರಕ್ಕೆ ವಿಶೇಷವಾದಂತಹ ಶಕ್ತಿ ಇದೆ. ಸಾಕ್ಷಾತ್ ಶ್ರೀ ನರಸಿಂಹಸ್ವಾಮಿಯ ಅದ್ಭುತವಾದಂಥ ಮಂತ್ರ ಇದು. ನೀವು ಪ್ರತಿನಿತ್ಯ ಮಲಗುವುದಕ್ಕೆ ಮುಂಚೆ 3 ಬಾರಿ ಈ ಮಂತ್ರವನ್ನು ತಪ್ಪದೆ ಪಠಿಸಬೇಕು. ನಿಮ್ಮ ಮನೆಯಲ್ಲಿ ತುಂಬ ಕಷ್ಟಗಳಿದ್ದರೆ, ಹಣಕಾಸಿನ ವಿಚಾರ ಆಗಿರಬಹುದು, ಪದೇ ಪದೇ ಆರೋಗ್ಯ ಸಮಸ್ಯೆ, ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಆರೋಗ್ಯ ಚೆನ್ನಾಗಿರಬೇಕು, ಆರೋಗ್ಯ ವೃದ್ಧಿಯಾಗಬೇಕು ಅಥವಾ ಆರೋಗ್ಯ ಸಮಸ್ಯೆಗಳಿಂದ ಬಳಲುತ್ತಾ ಇರುವವರು ಕೂಡ ಈ ಮಂತ್ರವನ್ನು ಪಠಿಸಬಹುದು. ಈ ಮಂತ್ರವನ್ನು ಪಠಿಸಬೇಕು ಅಂದರೆ ಕೆಲವು ನಿಯಮಗಳನ್ನು ನೀವು ಪಾಲಿಸಬೇಕು. ಮೊದಲು ಈ ಮಂತ್ರ ಯಾವುದು, ಈ ಮಂತ್ರಕ್ಕೆ ಇರುವಂತಹ ಆ ಅರ್ಥವೇನು ಅಂತ ಒಂದು ಪುಸ್ತಕದಲ್ಲಿ ವಿಶೇಷ ರೀತಿಯಲ್ಲಿ ಬರೆದಿಟ್ಟುಕೊಳ್ಳಿ. ಮಂತ್ರ ಹೀಗಿದೆ ನೋಡಿ ಸ್ನೇಹಿತರೆ. ತ್ವಾಮೇವ ಮಂತ್ರಂ ರಕ್ಷತ್ವಂ ಔಷಧಂ ಅನುತ್ತಮಂ ತ್ರಿವಿಧಾದಾಪಿ ದುಃಖಾಂತನಂ ಪ್ರಚೋದಯ ಜಗತ್ಪತೆ. ಈ ಮಂತ್ರ ಬ್ರಹ್ಮಾಂಡ ಪುರಾಣದಲ್ಲಿ ವಿಶೇಷವಾಗಿ ಉಲ್ಲೇಖವಾಗಿರುವಂತಹ ಮಂತ್ರವಾಗಿದೆ. ಈ ಮಂತ್ರದ ಅರ್ಥವೇನು ಅಂತ ನೋಡುವುದಾದರೆ, ತ್ವಾಮೇವ ಮಂತ್ರಂ, ತ್ವಾಮೇವ ಮಂತ್ರ ಅಂದರೆ ಸ್ವಾಮಿ ನೀವೇ ನನಗೆ ಮಂತ್ರ. ಮನಸ್ಸಿನಲ್ಲಿ ನಾವು ಅಂದುಕೊಂಡರೆ ಸಾಕು, ನಮ್ಮನ್ನು ರಕ್ಷಿಸಲು ಬರುವಂತಹ ಮಹಾನುಭಾವ ನೀವಾಗಿದ್ದೀರಾ.
ರಕ್ಷತ್ವಂ, ನೀವು ನಮ್ಮನ್ನು ರಕ್ಷಿಸುತ್ತೀರಾ ಎಂಬ ನಂಬಿಕೆಯಿಂದ ನಾವು ಈ ಮಂತ್ರವನ್ನು ಪಠಿಸುತ್ತಿದ್ದೇವೆ. ಔಷಧಂ ಅನುತ್ತಮಂ, ಎಲ್ಲ ಔಷಧಿಗಳಿಗಿಂತ ಮಿಗಿಲಾದದ್ದು ನಿಮ್ಮ ನಾಮಸ್ಮರಣೆ ಮಾತ್ರ. ತ್ರಿವಿಧಾದಾಪಿ ದುಃಖಾಂತನಂ, ಮೂರು ರೀತಿಯ ದುಃಖಗಳನ್ನು ನೀವು ಕಳೆಯುತ್ತೀರಾ. ಆಧ್ಯಾತ್ಮಿಕ, ಆದಿದೈವಿಕ, ಆದಿಭೌತಿಕ, ಮನಸ ವಾಚ ಕರ್ಮಗಳ ದುಃಖಗಳನ್ನು ಕಳೆಯುವಂತಹ ಶಕ್ತಿ ನಿಮಗೆ ಮಾತ್ರವಿದೆ. ಪ್ರಚೋದಯ ಜಗತ್ಪತೆ, ಈ ದುಃಖಗಳಿಗೆ ನನ್ನ ಪಾಪ ಕರ್ಮಗಳು ಕಾರಣವಾಗುತ್ತೆ. ಇಂತಹ ಪಾಪಗಳನ್ನು ಕಳೆದು ನನ್ನನ್ನು ರಕ್ಷಿಸು, ಸನ್ಮಾರ್ಗದಲ್ಲಿ ನಡೆಸು ಎಂಬ ಅರ್ಥವನ್ನು ಈ ವಿಶೇಷವಾದ ಮಂತ್ರ ನೀಡುತ್ತೆ. ಸಾಕ್ಷಾತ್ ಶ್ರೀ ನರಸಿಂಹಸ್ವಾಮಿಯನ್ನು ನೆನೆದು ಈ ಮಂತ್ರವನ್ನು ಪ್ರತಿನಿತ್ಯ ನೀವು ರಾತ್ರಿ ಮಲಗುವುದಕ್ಕೂ ಮೊದಲು 3 ಬಾರಿ ಪಠಿಸಬೇಕು. ಈ ಮಂತ್ರವನ್ನು ಪಠಿಸುವ ದಿನ ಯಾವುದೇ ಕಾರಣಕ್ಕೂ ಮಾಂಸಾಹಾರ ಸೇವನೆಯನ್ನು ಮಾಡಬಾರದು. ನೀವು ಮಾಂಸಾಹಾರ ಸೇವನೆ ಮಾಡಿದ ದಿನಗಳಂದು ಈ ಮಂತ್ರವನ್ನು ಪಠಿಸಬಾರದು. ಇನ್ನು ತಿನ್ನುವ ಮೊದಲು ಸಹ ಈ ಮಂತ್ರವನ್ನು ಪಠಿಸಬಾರದು. ಇನ್ನು ಹೆಣ್ಣು ಮಕ್ಕಳ ತೊಂದರೆ ಇದ್ದರೆ, ತಿಂಗಳ ಸಮಸ್ಯೆ ಇದ್ದರೆ ಅಂತಹ ದಿನಗಳಲ್ಲಿ ಕೂಡ ಈ ಮಂತ್ರವನ್ನು ಪಠಣೆಯನ್ನು ಮಾಡಬಾರದು. ಇಂತಹ ನಿಯಮಗಳನ್ನು ಪಾಲಿಸಬೇಕು. ಇದರ ಶಕ್ತಿ ಅಗಾಧವಾದದ್ದು. ಈ ಮಂತ್ರವನ್ನು ಯಾವ ದಿನ ಪಠಿಸಿದರೆ ಬಹಳ ಒಳ್ಳೆಯದಾಗುತ್ತೆ ಅಂದರೆ, ನಿಮ್ಮ ಮನೆಯಲ್ಲಿ ಕ್ಯಾಲೆಂಡರ್ಗಳು ಇದ್ದರೆ ಅಥವಾ ಪಂಚಾಂಗವನ್ನು ತಿಳಿದುಕೊಳ್ಳುವಂತಹ ಅಭ್ಯಾಸವಿದ್ದರೆ ಸ್ವಾತಿ ನಕ್ಷತ್ರ ಬರುವಂಥ ದಿನಗಳಂದು ನೀವು ಈ ಮಂತ್ರವನ್ನು 21 ಬಾರಿ ಬೆಳಗ್ಗೆ ಆದರೂ ಸರಿ, ರಾತ್ರಿ ಆದರೂ ಸರಿ ಪಠಣೆ ಮಾಡುತ್ತಾ ಬಂದರೆ ಖಂಡಿತವಾಗಿಯೂ ಅತ್ಯದ್ಭುತವಾದಂತಹ ಬದಲಾವಣೆಗಳನ್ನು ಉಂಟು ಮಾಡುತ್ತದೆ. ಪ್ರತಿನಿತ್ಯ ರಾತ್ರಿ ಮಲಗುವುದಕ್ಕೆ ಮುಂಚೆ ಹೇಳಬಹುದು. ಪ್ರತಿನಿತ್ಯ ಹೇಳುವುದಕ್ಕೆ ಸಾಧ್ಯವಿಲ್ಲವೆಂದರೆ ತಿಂಗಳಲ್ಲಿ ಯಾವ ದಿನ ಸ್ವಾತಿ ನಕ್ಷತ್ರ ಬರುತ್ತೆ ಅಂತ ತಿಳಿದುಕೊಂಡು ಕ್ಯಾಲೆಂಡರ್ನ ಪಾಲನೆ ಮಾಡಿಕೊಂಡು ಕ್ಯಾಲೆಂಡರ್ನಲ್ಲಿ ಕೊಟ್ಟಿರುತ್ತಾರೆ. ಸ್ವಾತಿ ನಕ್ಷತ್ರ ಯಾವ ದಿನ ಬರುತ್ತೆ ಅಂತ ನೋಡಿಕೊಂಡು ಈ ಒಂದು ಮಂತ್ರವನ್ನು ಅವತ್ತಿನ ದಿನ 21 ಬಾರಿ ತಪ್ಪದೆ ಹೇಳಬೇಕು. ಈ ರೀತಿಯಾದಂತಹ ನಿಯಮವನ್ನು ಪಾಲಿಸುತ್ತಾ ಬಂದರೆ ಸಾಕ್ಷಾತ್ ನರಸಿಂಹಸ್ವಾಮಿಯ ಅನುಗ್ರಹ ಆಗುವುದು ಖಚಿತ. ಎಲ್ಲ ರೀತಿಯಾದಂತಹ ಸಂಕಷ್ಟಗಳು ಕಳೆಯುತ್ತೆ. ಬಹಳ ಶಕ್ತಿಶಾಲಿಯಾದಂತಹ ಮಂತ್ರವಿದು. ಈ ಮಂತ್ರವನ್ನು ಬ್ರಹ್ಮಾಂಡ ಪುರಾಣದಲ್ಲಿ ವಿಶೇಷವಾಗಿ ಉಲ್ಲೇಖವನ್ನು ಮಾಡಲಾಗಿದೆ. ಆದ್ದರಿಂದ ಪ್ರತಿಯೊಬ್ಬರೂ ಯಾರಿಗೆ ಆರೋಗ್ಯ ಸಮಸ್ಯೆಯಾಗಿದೆ, ಮನಸ್ಸಿಗೆ ನೆಮ್ಮದಿ ಇಲ್ಲ, ಮನೆಯಲ್ಲಿ ಕಿರಿಕಿರಿ ಆಗುತ್ತಾ ಇದೆ, ಸಾಕಷ್ಟು ಜೀವನವೇ ಬೇಡ ಅನ್ನಿಸುವಷ್ಟು ಸ್ಥಿತಿಗೆ ಬಂದಿದ್ದರೆ ಈ ಮಂತ್ರದ ಪಠಣೆಯನ್ನು ಪ್ರತಿನಿತ್ಯ 3 ಬಾರಿ ಮಲಗುವುದಕ್ಕಿಂತ ಮುಂಚೆ ಶ್ರೀ ನರಸಿಂಹಸ್ವಾಮಿಯ ಸ್ಮರಣೆ ಮಾಡುತ್ತಾ ಈ ಮಂತ್ರವನ್ನು ಹೇಳುತ್ತಾ ಬನ್ನಿ. ಎಲ್ಲ ರೀತಿಯಾದಂತಹ ಬದಲಾವಣೆಗಳು ಕೆಲವೇ ದಿನಗಳಲ್ಲಿ ನಡೆಯುತ್ತೆ.
ಇದು ಸತ್ಯ. ಸಾಕಷ್ಟು ಜನ ಈ ಮಂತ್ರವನ್ನು ಹೇಳುತ್ತಾ ಬಂದಿದ್ದಾರೆ. ಅವರು ಕೂಡ ಅವರ ಜೀವನದಲ್ಲಿ ಬದಲಾವಣೆಗಳನ್ನು ಕಾಣುತ್ತಿದ್ದಾರೆ ಹಾಗೂ ಈಗಲೂ ಸಹ ಕಾಣುತ್ತಿದ್ದಾರೆ. ನೀವು ಖಂಡಿತವಾಗಿ ದೇವರ ಮೇಲೆ ನಂಬಿಕೆ ಇಡಿ. ಯಾವ ಪುಸ್ತಕದಲ್ಲಾಗಲಿ ಯಾವ ಇದರಲ್ಲಾಗಲಿ ಇದನ್ನು ಬರೆದಿಟ್ಟುಕೊಳ್ಳಿ. ಏಕೆಂದರೆ ಇದು ಸಾಕ್ಷಾತ್ ನರಸಿಂಹಸ್ವಾಮಿಯ ಶಕ್ತಿಯುತವಾದಂತಹ ಮಂತ್ರ. ಯಾವುದೇ ಕೆಲಸವನ್ನು ಮಾಡುವ ಮೊದಲು ಶ್ರದ್ಧೆ, ಭಕ್ತಿ ಹಾಗೂ ನಂಬಿಕೆಯಿಂದ ಕೆಲಸವನ್ನು ಶುರು ಮಾಡಿ. ಖಂಡಿತವಾಗಿ ದೇವರು ಕೈ ಹಿಡಿಯುತ್ತಾನೆ. ನಮಗೆ ಈ ಮಂತ್ರವನ್ನು ಹೇಳಿದರೆ ಆಗುತ್ತದೆಯಾ ಅಥವಾ ಈ ಮಂತ್ರದಿಂದ ಏನಾಗುತ್ತದೆ ಎನ್ನುವ ಅನುಮಾನದಲ್ಲಿ ಶುರು ಮಾಡಿದರೆ ಖಂಡಿತ ಈ ಮಂತ್ರ ಕೆಲಸವನ್ನು ಮಾಡುವುದಿಲ್ಲ. ಹೇಳುವ ಮೊದಲು ಪ್ರತಿನಿತ್ಯ 3 ಬಾರಿ ಹೇಳುತ್ತಾ ಬಂದರೆ ಖಂಡಿತ ನಿಮ್ಮ ಜೀವನದಲ್ಲಿ ಬದಲಾವಣೆಗಳು ಕಾಣುತ್ತೀರಾ, ನಿಮಗೂ ಒಳ್ಳೆಯದಾಗುತ್ತದೆ. ಆದರೆ ಈ ಮಂತ್ರವನ್ನು ಒಂದು ಪುಸ್ತಕದಲ್ಲಿ ಬರೆದಿಟ್ಟುಕೊಂಡು ಪ್ರತಿನಿತ್ಯ 3 ಬಾರಿ ಪಠಿಸುತ್ತಾ ಬನ್ನಿ. ಪುಸ್ತಕದಲ್ಲಿ ಬರೆದುಕೊಂಡರೆ ನಿಮಗೂ ಸಹ ನೋಡಿದ ತಕ್ಷಣ ನೆನಪಾಗುತ್ತದೆ. ಅದಕ್ಕೂ ಮೊದಲು ಈ ಮಂತ್ರ ಬಾಯಿಗೆ ಬರುವವರೆಗೂ ಈ ದೇವರ ಮುಂದೆ ಹೇಳಲಿಕ್ಕೆ ಹೋಗಬೇಡಿ. ಉಚ್ಚಾರಣೆ ಸ್ಪಷ್ಟವಾಗಿರಲಿ. ಯಾವುದೇ ಮಂತ್ರವಾಗಲಿ ದೇವರ ಮುಂದೆ ತಪ್ಪಾಗಿ ಉಚ್ಚಾರಣೆ ಮಾಡಬಾರದು. ಏಕೆಂದರೆ ತಪ್ಪಾಗಿ ಉಚ್ಚಾರಣೆ ಮಾಡಿದರೆ ಆ ದೇವರ ಕೋಪಕ್ಕೆ ನೀವು ಗುರಿಯಾಗುತ್ತೀರಾ. ಯಾವುದೇ ಮಂತ್ರವಾಗಲಿ ಸ್ಪಷ್ಟವಾಗಿ ಉಚ್ಚಾರಣೆ ಬಂದ ನಂತರವೇ ದೇವರ ಮುಂದೆ ಹೇಳಬೇಕು ಸ್ನೇಹಿತರೆ. ಇಂತಹ ದೈವಿಕ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಬೆಂಬಲಿಸಿ. ಈ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ.